ಕಾಂಗ್ರೆಸ್ ಪಕ್ಷದವರು ಅವ್ರಿಗೇನು ಹರ್ಕತ್ತಿತ್ತಪ್ಪ? ನಮ್ಮ ಪಾರ್ಟಿ ಒಳಗೆ ನಾವು ಜಗಳಾಡ್ತೇವಪ್ಪ, ಹಂಗೆ ಹರ್ಕೋತೇವು. ಕಾಂಗ್ರೆಸ್ನವ್ರದ್ದು ಏನು ಹರ್ಕತ್ತಿತ್ತು? ನಿನ್ನ ಮೀಟಿಂಗ್ ಇದು ಕಳೆದು Ramesh Jigajinagi ಕ್ಷಮೆ ಕೇಳಬೇಕು, ಅಂಥದ್ದೇನು ಅಪರಾಧ ಮಾಡ್ಯಾರ Ramesh Jigajinagi ಕ್ಷಮೆ ಕೇಳಕ್ಕೆ? ನೀವು ಕ್ಷಮೆ ಕೇಳಬೇಕು. ನಿಮ್ಮ ಪಕ್ಷಕ್ಕೇನು ಸಂಬಂಧ ಇಲ್ಲದು ಬೇರೆ ಪಕ್ಷದಲ್ಲಿ ಕೈ ಹಾಕಿ ಮಾತಾಡಿರಲ್ಲ, ನೀವೇ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಆದರೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ ನಾನು, ಯಾವತ್ತೂ ಕೂಡ ಇನ್ನೊಂದು ಯಾವ ಸಮಾಜಗಳ ಬಗ್ಗೆನೂ ನಾನು ಕೀಳಾಗಿ ನಡ್ಕೊಂಡಿಲ್ಲ ಮತ್ತು ಅಂದಿಲ್ಲ. ಆದರೆ ಇವರು ತಮ್ಮ ರಾಜಕೀಯ ಇದಕ್ಕಾಗಿ ಏನು ರಾಜಕೀಯ ಏನಾದರೂ ಅನುಕೂಲ ಆದೀತೇನು ಅನ್ನತಕ್ಕಂಥ ಮನಸ್ಸಿನಾಗ ಇಟ್ಕೊಂಡು Ramesh Jigajinagi ಬಂಜಾರ ಸಮಾಜಕ್ಕೆ ಬೈದರು ಅಂಥೇಳಿ, ಮತ ಹಾಕಬೇಡ, ಮತ ಹಾಕೋದಿಲ್ಲ ಅಂಥೇಳಿ ಹೇಳ್ಯಾರ ಅಂತ ಹೇಳ್ತಾರೆ.
ಅಲ್ಲಿ ಮತ ಹಾಕ್ಬೇಡ ನನಗೆ.
ಅದು ಭಾಳ ಸುಳ್ಳು ಸುದ್ದಿ. ಇಡೀ Bijapur ಜಿಲ್ಲೆಯ ಎಲ್ಲ ಮೂಲೆಗಳಿಂದ ನನಗೆ ಬಂಜಾರ ಸಮಾಜದ ಜನ ಫೋನ್ ಮಾಡಿ ಹೇಳ್ಯಾರ. ಮೊದಲನೇ ಶಬ್ದ ಏನು, ಅವ ರಾಜೇಂದ್ರ ಬಾಬು ನಾಯ್ಕ್ ಯಾರೀ ಅವ ನಮ್ಮ ಜಿಲ್ಲೆಯವನಂತೂ ಅಲ್ಲ, ನಾವು ಯಾರೂ ಟಿಕೆಟ್ ಕೇಳಿಲ್ಲ ನಿನ್ನ ವಿರುದ್ಧ, ಅವನು ಹೊರಗೆ ನಾವು ಬಂದು ಟಿಕೆಟ್ ಕೇಳ್ತಾನೆ, ಅವನು ಮೊದಲು ಹೊರಗೆ ಹಾಕ್ರಿ ಅನ್ನೋದು ಒತ್ತಾಯ ಒಂದು ಕಡೆ.
ಎಲ್ಲಿಯವರು ಸರ್ ಅವರು?
ಅವರ ಬಾಗಲಕೋಟೆ ಅವ್ರು ರೀ, ನಿಮಗೆ ಗೊತ್ತಿಲ್ಲೇನ?
ಇಲ್ಲೇ ಅಲ್ಲಿ ಇಲ್ಲೇ ಅದ ಸರ್ ಹಾಸ್ಪಿಟಲ್.
ಅವ್ರು ಇಲ್ಲೇ ಇರ್ತಾನವ.
ಹೌದು.
ಅವನು ಬಾಗಲಕೋಟೆ ತಾಂಡದ ಬಂಜಾರ ಸಮಾಜದವನು ಅವನು, ಗದ್ದನಕೇರಿ ಜನ ಎಲ್ಲ ಬೇರೆ ನಮ್ಮವ್ರು ಹೇಳ್ತಾರ, ಅವನಿಗೇನು ಅಧಿಕಾರ ಅದ ರೀ ಅವನಿಗೆ ಇಲ್ಲಿ ಬಂದು ಟಿಕೆಟ್ ಕೇಳಕ್ಕೆ, ನಾವು ಯಾರೂ ಕೇಳಿಲ್ಲ, ಅವ ಕೇಳ್ಯಾನ ಅಂಥೇಳಿ ಕೇಳ್ತಾರ ಒಂದು. ಎರಡನೇದ್ದು, ಈ ಕಾಂಗ್ರೆಸ್ನವರು ತಮಗೇನೂ ಇಲ್ಲಿ ನಡೆಯೋದಿಲ್ಲ, ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ಸದ್ದು ಏನೂ ನಡೆಯೋದಿಲ್ಲ, ಇಲ್ಲಿ BJPದೇ ನಡೆಯೋದು, ನರೇಂದ್ರ ಮೋದಿ ಅವ್ರ ಗಾಳಿ ಅದ, ಅದ್ರಾಗೆ Ramesh Jigajinagi ಅವ್ರ ಗಾಳಿ ಅದ ಅನ್ನತಕ್ಕಂಥದ್ದು ಗಾಬರಿಯಾಗಿ ಇಂಥ ಎಲ್ಲ ಆಪಾದನೆಗಳನ್ನು ಮಾಡ್ತಾರೆ ಅನ್ನೋದು ನನ್ನ ಬಹಳ ಸ್ಪಷ್ಟವಾದ ಅಭಿಪ್ರಾಯ. ದಯವಿಟ್ಟು ಅದನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ನಾವೇಂದರೆ ನಿಮ್ಗೆ ಅಂದಿದ್ದೇವ, ನಿಮಗೇನು ಕ್ಷಮೆ ಕೇಳ್ರಿ ಅಂತ ಕೇಳಿದೆವು, ನೀವೇ ತಪ್ಪು ಮಾಡಿ ನೀವು ಕ್ಷಮೆ ಕೇಳೋದು ಬಿಟ್ಟು ನಾನೇನಪ್ಪ ಅಂಥದ್ದು ತಪ್ಪು ಮಾಡಿದೆ, ನಾನೇ ಕ್ಷಮೆ ಕೇಳಿ ಏನು ಹರ್ಕತ್ತದ? ಅದಕ್ಕೆ ನಾನು ಯಾವ ಸಮಾಜಗಳ ಬಗ್ಗೆಯೂ ಕೂಡ ನಾ ಬಿಟ್ಟು ಯಾವತ್ತೂ ಕೂಡ ಮಾತಾಡಿಲ್ಲ. ಅದರಲ್ಲಿ ದಲಿತರನ್ನ ನಾ ಎಂದೂ ಬಿಟ್ಟು ಕೊಟ್ಟಿಲ್ಲ, ನಾ ಕೊಡೋದು ಇಲ್ಲ. ಯಾಕಂದರೆ ನಾನು ಹುಟ್ಟಿದ ಸಮಾಜ ಅದು, ಅದು ಬಿಟ್ಟು ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಏನಾರೇ ನನ್ನ ಮೇಲೆ ಅಪವಾದ ಕೊಡೋದು ಅದು ಸರಿಯಲ್ಲ ಅಂಥೇಳಿ ನಾನು ಈ ಸಂದರ್ಭದಾಗ ಹೇಳಕ್ಕೆ ಬಯಸ್ತೀನಿ. ಮುಂದೆ ಯಾರೇ ಕೇಳಿ ಇಂಥದ್ದು ಕೇಳಕ್ಕೆ ಬಂದರೆ ನಾನು ಇನ್ನು ಉತ್ತರ ಹೇಳೋದಿಲ್ಲ. ಯಾಕಂದ್ರೆ ಇದು ನಾ ಯಾವುದೂ ಅದಕ್ಕೆ ಸ್ಪಷ್ಟವಾದಂಥ ಚಿತ್ರ ಕೊಡೋದಿಲ್ಲ, ಅಭಿಪ್ರಾಯ ಇಲ್ಲ ನಂದು ಅಂತ ಹೇಳ್ತೀನಿ.
ಸರ್, ಅದನ್ನು ರಾಜಕೀಯವಾಗಿ ಬಳಸ್ಕೊಂಡ್ರ ಅಂತ ಸರ್.
ಅಲ್ಲ ರೀ, ಮತ್ತೆ ಅಲ್ಲ ರೀ, ನೋಡ್ರಿ, ಅವ್ರಿಗೆ ನಿರಾಶೆ ಆಗಿಬಿಟ್ಟದೀಗ. ಅವ್ರಿಗೆ ನಿರಾಶೆ ಆಗ್ಯದ, Ramesh Jigajinagi ಅನ್ನೋದು ನಿರಾಶೆ ಆಗ್ಯದ ಅವ್ರಿಗೆ. ನಾನು ಬಿಟ್ಟು ಬೇರೆದವ್ರು ಟಿಕೆಟ್ ಕೊಡೋದ್ರ ಸಣ್ಣ ಏರಿಯರ್ಸಿ ಭಾಳ ಪ್ರಚಾರ ಮಾಡ್ತಿದ್ರು, ಈಗ ಅದೆಲ್ಲ ಬಂದಾಗ್ಯದ. ಅದಕ್ಕಾಗಿ ಈ ನಾಟಕ ನಡೆಸ್ಯಾರ.
ಅಂದ್ರೆ ಒಂದು ಸಮಾಜವನ್ನು ಎತ್ತಿ ಕಟ್ಟೋ ಇದು.
ಸಮಾಜದಲ್ಲಿ ಎಟ್ಕಟ್ತಾರೆ.
ಅಲ್ಲ, ಈಗ ಸಮುದಾಯದವರು ಓಟ್ ಹಾಕ್ಬೇಡ್ರಿ ಅಂತ
ನೋಡ್ರಿ, ಬಂಜಾರ ಸಮಾಜದ ಈಗ ನಿನ್ನ ಮೀಟಿಂಗ್ ಮಾಡಿದವ್ರು ಯಾರಪ್ಪ? ನಿಮ್ಮ ಕಾಂಗ್ರೆಸ್ ಅಲ್ಲಿ ಬಂದು ಎಲ್ಲರೂ ಅವರೇ ಇದ್ರಲ್ಲ ಕಾಂಗ್ರೆಸ್ನವರು.
ಕಾಂಗ್ರೆಸ್ ಮುಖಂಡ
ಹಾಂ, ಮತ್ತು ಅವ್ರು ಕೇಳಬೇಕು ಕಾಂಗ್ರೆಸ್ನವ್ರಿಗೆ, ಅಲ್ಲಯ್ಯ ನಾವು 5 ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿದ್ದು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಾಗ ನೀವು ಯಾಕೆ ಕೊಟ್ಟಿಲ್ಲಪ್ಪ ಅಂತೇಳಿ ಕೇಳುವ ಅಧಿಕಾರ ಇಲ್ಲ ಇವ್ರಿಗೆ. ಮತ್ತು ಇವ್ರು ಮತ್ತು ಆ ಪಾರ್ಟಿಯಾಗ ಯಾಕಿರ್ಬೇಕು ಇವ್ರು? ನಾ ಪ್ರಶ್ನೆ ಮಾಡ್ತೀನಪ್ಪ ಅದು.
ಕಲಬುರಗಿ ಕೊಟ್ಟದ್ದು
ಅಲ್ಲ ಅಲ್ಲ, ಕಲಬುರ್ಗಿ ನಾವು ಕೊಟ್ಟಿದ್ದೇವ್ರಿ, ಅವ್ರು ಕೊಟ್ಟಾರ?
ನಿಮ್ಮ
ಮತ್ತು ನಮಗೆ ಅಧಿಕಾರ ಅದ. ಇವರು ಸಮಾಜದ ಊಟ, ಬಂಜಾರ ಸಮಾಜದವ್ರು ನಮಗೆ ಊಟ ಹಾಕ್ರಪ್ಪ ದಲಿತರು ನೀವೆಲ್ಲ ಕೇಳು ಅಧಿಕಾರ ಇರೋದು ನಮಗೆ, ಅದು ಕಾಂಗ್ರೆಸ್ನವ್ರಿಗೆ ಅಲ್ಲ.
ಈಗ ವಿಜಯಪುರ ಜಿಲ್ಲಾ ಬಂಜಾರ ಸಮಾಜದವರು ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ,
100ಕ್ಕೆ 100 ಬೆಂಬಲ ಕೊಡ್ತಾರೆ.
ನಿಮಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ.
ಹೌದು, ನನಗೆ ಕರೆ ಮಾಡಿ ಹೇಳ್ಯಾರ, ಭೇಟಿಯಾಗಿಯೂ ಹೇಳ್ಯಾರ. ಅವರೆಲ್ಲ ಪ್ರತಿಯೊಂದು ಸಮಾಜದ ಮುದ್ದೇಬೇಳದ ಸಹಿತನೂ ಫೋನ್ ಮಾಡ್ಯಾರ. ನಿನ್ನೆ ಮುದ್ದೇಬೇಳದ ಫೋನ್ ಮಾಡಿ, ಅವ ಯಾರ್ರೀ ಅವ, ನಮಗೇನು ಸಂಬಂಧ ಅವ, ನಾವು ಯಾರೂ ನಿನ್ನ ಊರದ್ದು ಟಿಕೆಟ್ ಕೇಳಿಲ್ಲ, ಅವ ಯಾರವ ಇಲ್ಲಿ ಬಂದು ಟಿಕೆಟ್ ಕೇಳೋಕೆ ಇಷ್ಟು ಬಂದು ಪಾರ್ಟಿ ಆಫೀಸ್ ಮುಂದೆ ಗಲಾಟೆ ಮಾಡ್ಯಾನ ಅಂತ ಒಗಿರಿ ಅವನು ಹೊರಗೆ ಅಂತ ಹಿಂಗೆ ಹೇಳ್ತಾರೆ ಅವರೆಲ್ಲ.
ಅದೇ ಈಗ ಬಂಡಾಯ ಅಭ್ಯರ್ಥಿ ಕೂಡ ನಿಲ್ತೀನಂತ
ಆಯಾ ನಿಂದಿಲ್ ಬಿಡ್ರಿ, ಇಂಥ ಬಂಡಾಯಿಗಳು ಭಾಳ ನೋಡಿನ ಜೀವನ.
ಸರ್.
ಸರ್, ಆಮೇಲೆ ಇನ್ನೊಂದು ಹೇಳಿದ್ರಿ, ಹಣ ಕೊಟ್ಟು ಕಾರ ಇವ್ರನ್ನ ಕಳಿಸಿದ್ದು
ಸರ್, ನೀವು
ಹಾಂ
ಅವ್ರು ಬಂದವರೆಲ್ಲ ನಿನ್ನೆ ರೊಕ್ಕ.
ನೋಡಪ್ಪ, ನೀವೇ ಕೇಳ್ರಿ ಅವ್ರಿಗೆ. ಬಂದಿದ್ರಲ್ಲ ಹೆಣ್ಮಕ್ಳು, ಅದು ಅವ್ರಿಗೆ ಕೇಳ್ರಿ ಎಷ್ಟು ರೊಕ್ಕ ಕೊಟ್ಟಿದ್ರು.
ಸರ್,
ನಾವು ಇನ್ನೇನು ಹೇಳೋದಿಲ್ಲ ಇದಕ್ಕೆ.
ಉಳ್ಳವ್ರು ಈಗ ಎಂತೆಂಥ ದೊಡ್ಡ ದೊಡ್ಡವರ ಈಗ ಅಂದ್ರೆ ಅನೇಕ ಬಾರಿ ಅಂದ್ರೆ ಹಿಂದೆ ಇಲ್ಲಿ ಎಸ್.ಎಂ. ಕೃಷ್ಣ ಅವರು ನಕಲಿ ಸಹಿ ಮಾಡಿ ಕೂಡ ಜಮೀನು ಲಪಟಾಯಿಸೋದು ಇಂಥವೆಲ್ಲ ಕಾರ್ಯ ಮಾಡಿದ್ರು.
ಹಾಂ,
ಈ ರೀತಿ ಇದೇ ಮುಂದುವರೆದ ಈಗ ನಿಮ್ಮ ಜಮೀನು ಕೂಡ ಕೈ ಹಾಕಿ ಈ ರೀತಿ ನಕಲಿ ಮಾಡಿ.
ಇಲ್ಲಪ್ಪ, ನನ್ನ ಜಮೀನು ಮಾಡಿರೋದು ನಾ ಏನು ಹೇಳಿಲ್ಲ, ಮತ್ತು ನೀನೇ ಎಲ್ಲಿದು ಹೇಳಕತ್ತಿ.
ಅಲ್ಲ ಸರ್, FIR ಆಗಿದೆ?
ನಾನು FIR ಆಗಿಲ್ಲ ರೀ, FIR ಆಗಿಲ್ಲ, ಆದಮೇಲೆ ನೋಡೋಣ.
ಆಗಿಲ್ಲ ಸರ್. ಅಲ್ಲ ಅಂದ್ರೆ ಕಂಪ್ಲೇಂಟ್ ಅಂದ್ರೆ ಈ ರೀತಿ ಉಳ್ಳವ್ರು ಈ ರೀತಿ ಅಂದ್ರೆ ಬಡ ಜನರಿಗೆ ಏನಾಗ್ತದೆ ಮುಂದೆ ಪ್ರಾಬ್ಲಮ್ ಇಂಥ ದೊಡ್ಡ ದೊಡ್ಡವ್ರದೇ
ನೋಡಪ್ಪ, ಅದು ಸರ್ಕಾರದವರು ನೀವು ಎಲ್ಲ ವಿಚಾರ ಮಾಡ್ತಕ್ಕಂಥದ್ದು, ನಾ ಏನು ವಿಚಾರ ಮಾಡಲಿ?
ಅಲ್ಲಿ ನಿಮ್ದಲ್ಲ ಸರ್, ಜಮೀನು ನಿಮ್ದಲ್ಲ.
ಜಮೀನು ನಂದು ಹೌದು ರೀ, ನಂದು ಜಮೀನು ಹೌದು ಖರೆ, ನಾ ಏನು ಅನ್ನಂಗಿಲ್ಲಪ್ಪ ಅದನ್ನು.
ಅಲ್ಲ, ಸಾಮಾನ್ಯ ಜನರಿಗೆ ಹೆಂಗ್ ಉಳಿತಾರಂತೆ ಲಪಟಾಯಿಸೋದು?
ನಾನು ಏನೂ ಹೇಳಿದ್ರೆ ಅದ್ರ ಬಗ್ಗೆ ನೋ ಕಮೆಂಟ್ಸ್. ನಡಿ.